ಸರ್ ನಮಸ್ತೆ, ನಿಮ್ಮ ಹೆಸರು?
K G Govindappa.
K G Govindappa ಅಂತ ಹೇಳಿ. ಸರ್, ಇವತ್ತು ಈ ಒಂದು ಸರ್ಕಾರಿ ಒಂದು ಕಾರ್ಯಕ್ರಮ ನಂಬ್ಕೊಂಡಿದೆ ಅಂದ್ರೆ ಈಗ ಹತ್ತಾರು ಜನರ ಕನಸು ಇವತ್ತು ನನಸಾಗ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದ್ರ ಬಗ್ಗೆ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಪ್ರೆಸಿಡೆಂಟ್ ಆಗಿದ್ದೆ. ಬೆಟ್ಟಡಿ ಗ್ರಾಮ ಪಂಚಾಯತಿ ಬರುತ್ತೆ ನಮಗೆ. ನೂರತ್ತು ಎಕರೆ ಗ್ರಾಮದಲ್ಲಿ ಕೇಳ್ಕೊಂಡು ತಹಸೀಲ್ದಾರ್ಗೆ, ಎ ಸಿಗೆ, ಜಿಲ್ಲಾಧಿಕಾರಿಗೆ ಎಲ್ಲರಿಗೂ ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟರು ಸಾವಿರ ಏನು ಮಾಡಿದ್ರು, ಇದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಎಂಬತ್ತೇಳರಲ್ಲೇ ಈ ಗೋಮಾಳ ರಿಸರ್ವೇಷನ್ ಆಗಿರುತ್ತೆ. ಐನೂರು ದನ ಕುರಿ ಮೇಕೆ ದನ ಕರುಗಳಿದ್ರು ಸಹ ಅಧಿಕಾರಿಗಳು ದುರುಪಯೋಗ ಮಾಡ್ಕೊಂಡ್ರು. ಆಮೇಲೆ ಅವ್ರು ಏನು ಹೇಳ್ತಾರೆ, ನಾವು ಹೋಗಿ ಕೇಳಿದ್ರೆ ಇದು ನಮ್ಮದು, ನೀನು ಯಾರು ಕೇಳಕ್ಕೆ ಅಂತ ಅವತ್ತ ಜೋರು ಮಾಡಿಬಿಟ್ರು. ಎಪ್ಪತ್ತೆಂಟು ಮನೆಯವರಲ್ಲಿ ಗೋಮಾಳಲ್ಲಿ ಗೇದ್ಬಿಟ್ಟು ಸೊಪ್ಪು ಎಲ್ಲ ಚೆಲ್ಲಿದ್ರು. ಅವ್ರನ್ನೂ ಸಹ ಬಿಡಿಸ್ಕೊಂಡು ನಾವು ಎಪ್ಪತ್ತು ಮನೆಯವ್ರನ್ನೂ ವಾಪಸ್ ಹೋದ್ರು, ಇನ್ನು ಎರಡು ಮನೆಯವ್ರು ಬಿಡಲಿಲ್ಲ. ಅವೆರಡು ಮನೆಯವರಿಗೆ ಖಾತೆ ಮಾಡಕ್ಕೆ ಕೊಟ್ಬಿಟ್ರು ಇವರು. ಖಾತೆ ಮಾಡಿಕೊಟ್ಟಾಗ ಏನಾಯಿತು, ಊರಲ್ಲೆಲ್ಲ ಕೇಳಿದಾಗ ಇವರು ದುರುಪಯೋಗ ಮಾಡ್ಕೊಂಡು ಪೋಡ್ ಮಾಡಕ್ಕೆ ಓಡಾಡ್ತಾರೆ. ಇವತ್ತು ಗ್ರಾಮದಲ್ಲಿ ಬಂದು ಹಳತಿಗೆ ಬಂದಾಗ ಈಗಲೂ ಸಹ ಏನಾದರೂ ಒಳಸಂಚು ನಡೆದ್ರು ನಡಿಬೋದು, ಹೇಳಕ್ ಬರಲ್ಲ. ಅದು ಪೋಡ್ ಮಾಡಬಾರ್ದು. ಸೆಕ್ರೆಟ್ರಿಗಳು ಏನು ಹೇಳ್ತಾರೆ, ಹೇ ಇದು ಅವ್ರು ಎರಡು ಮನೆಯವರು ಮುಂಚೆ ಎಲ್ಲ ಮಾಡಿದ್ರೆ ನಾವು ಪೋಡ್ ಮಾಡ್ತೀವಿ ಅಂತಾರೆ. ಈಗಲೂ ಸಹ ಅಂತಾರೆ. ಅದಕ್ಕೆ ಈಗ ಅಳತಿ ಬಂದಿರೋದಕ್ಕೆ ಅವ್ರಿಗೂ ಒಂದು ವಾರ್ನಿಂಗ್ ಕೊಡ್ತೀವಿ. ಈಗ ನಮ್ಮ ಗ್ರಾಮದಲ್ಲಿ ನೂರತ್ತು ಎಕರೆ ಹೆಂಗಿದೆ ಗೋಮಾಳು, ಅದೇ ಅದೇ ರೀತಿ ಗೋಮಾಳಗೆ ಉಳಿಬೇಕು. ಇವತ್ತು ಐವತ್ತು ಜನಸಂಖ್ಯೆ ಇದ್ದು ನಾಳೆಗೆ ನೂರೈವತ್ತು ಜನ ಆಗುತ್ತೆ ಐದು ವರ್ಷ ಬಿಟ್ಟರೆ. ಈ ಥರ ಗ್ರಾಮದಲ್ಲಿ ಹೆಚ್ಚುವರಿ ಆಗ್ತಾ ಹೋಗ್ತಾ ಇದೆ, ದನ ಕರುಗಳು ಜಾಸ್ತಿ ಆಗ್ತಾ ಇದೆ. ಅಂತರಲ್ಲಿ ಇವರು ಗೋಮಾಳನ್ನು ಈ ಥರ ಮಾಡಿ ಎರಡು ಮನೆಯವರಿಗೆ ಕೊಟ್ಟಿದ್ರಿಂದವ ಇಡೀ ಇನ್ನೂರು ಮನೆಯವರು ಈಗ ಬಿಸಿಲಲ್ಲಿ ನಾವು ದಣಿತಾ ಇದೀವಿ. ಆ ಎರಡು ಮನೆಯ ಸಲುವಾಗಿ ಇವರು ಒಬ್ರಿಗೊಬ್ಬರೇ ಹೊಡೆದಾಡಿ ಒಬ್ರಿಗೊಬ್ರಿಗೆ ಮತ್ತೆ ರಕ್ತ ಕೊಟ್ಟು ಇಟ್ಟಾಡಂಥ ಸಂದರ್ಭ ಇದ್ರೂ ಸಹ ಇವರು ಜವಾಬ್ದಾರಿ ತಾಂತಾರೆ. ಈಗ ಜವಾಬ್ದಾರಿ ತಾಂತಾರೆ, ಅಳತಿಗೂ ಸಹ ಬಂದರೆ ಇವರು ದಯವಿಟ್ಟು ನೂರ ಹತ್ತು ಎಕರೆ ಮಶಾಣ, ಕೆರೆ, ಅಂಗಳ ಇವೆಲ್ಲ ಯಾತು ಮಾಡಿದ್ದಾರೆ ಸರ್ಕಾರ ಕಾನೂನು. ಕೆರೆ ಹೊಡಿಬಾರ್ದು, ಹೊಡಿಬೇಕು. ಗೋಮಾಳ ಆಗಿರಲಿ ಯಾವುದೇ ಆಗಿರಲಿ ಮಶಾಣ ಆಗಿರಲಿ. ಮೀಸಲಾತಿ ಇಟ್ಟ ಮೇಲೆ ಈಗ ಬಂದಿರೋಂಥ ಮಾಹಿತಿ ಧನಂಜಯ ಅಂತ ಒಬ್ರು ಸೆಕ್ರೆಟರಿ ಅವರು ಅದಾರೆ. ಇವ್ರಿಗೆ ಎಷ್ಟೋ ಸಾರಿ ನಾವು ತಿಳುವಳಿಕೆ ಹೇಳಿದ್ರು ಸಹ ಕಾನೂನು ಚೌಕಟ್ಟಲ್ಲಿ ನಾವು ಮಾಡೇ ಮಾಡ್ತೀವದ, ಈಗಲೂ ಅಪ್ರೂವಲ್ ಮಾಡ್ತೀವಿ ಎರಡು ಮನೆಯವರಿಗೆ ಅಂತ ಹೇಳ್ಬೇಕಾದ್ರೆ ಇವರು ಲಂಚಗಳು ಎಷ್ಟೆಷ್ಟು ಇಸ್ಕೊಂಡಿರ್ಬೋದು, ಎಷ್ಟು ಎಷ್ಟು ಮಾಡಿರ್ಬೋದು. ಈಗ ಬಂದಿರೋ ತಹಸೀಲ್ದಾರ್ ಎ ಸಿ ಏನು ಮಾಡ್ಬೇಕು ಅವರು? ಏನು ಮಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಅದರಿಂದ ಅವರು ಇವರು ಜವಾಬ್ದಾರಿಯಿಂದ ತಾಬೇಕು. ಎ ಸಿ ತಹಸೀಲ್ದಾರ್ ಪಾಪ ಬಂದಿರೋರು ಏನು ಮಾಡೋಕೆ ಮುಂಚೆ ಈ ಥರ ಮಾಡೋಗಿರೋದನ್ನು ಸರಿಪಡಿಸ್ಬೇಕು. ಇದನ್ನು ಮಾಡಬಾರ್ದು. ನೂರ ಹತ್ತು ಎಕರೆ ಗೋಮಾಳಾಗೆ ಉಳಿಬೇಕು, ಮಶಾನಿಗೆ ಎಷ್ಟು ಇಟ್ಟಿದ್ದಾರೆ ಅಷ್ಟೇ ಉಳಿಬೇಕು. ನಾವು ಎಪ್ಪತ್ತು ಮನೆ ಗ್ರಾಮಸ್ಥರು ಬಡವರು ರೈತರಿದ್ರು ಸಹ ಒಂದಡಿ ಜಾಗವನ್ನು ಕಬಳಿಕೆ ಮಾಡ್ದಂಗೆ ಒಟ್ಟು ಮನೆ ಸೇರಿಸಿದ್ವಿ, ಬಡಿ ಬಡ್ರಿ ಗೋಮಾಳ ಅಂತೇಳಿ. ಇವ್ರು ಎರಡು ಮನೆ ಏನು ಹೆಚ್ಚಲ್ಲ ನಮಗೆ. ಇವತ್ತು ಇವತ್ತು ಇನ್ನೂರು ಮನೆ ಗ್ರಾಮ, ಇನ್ನೂರ ಹದಿನೈದು ಮನೆ ಗ್ರಾಮ ಇದ್ರೂ ಸಹ ನಾವು.
ಇವತ್ತು ಹೊರಗೆ ಪಟ್ಬಿಟ್ಟಿದ್ದೀವಿ ನಾವು. ಎಷ್ಟು ಬೇಕಾದ್ರೂ ಹೋರಾಟ ಆಗಲಿ, ಹೈಕೋರ್ಟ್ ಅಲ್ಲ ಸುಪ್ರೀಂ ಕೋರ್ಟ್ ಆಗಲಿ. ಇವ್ರು ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಏನು ಆರ್ಡರ್ ಕೊಟ್ಟಿದೆ? ಕೆರೆ, ಮಶಾಣ ಇವೆಲ್ಲ ಅಭಿವೃದ್ಧಿ ಮಾಡೋಕ್ಕೆ ರಿಸರ್ವೇಷನ್ ಮಾಡಿ ಕೊಟ್ಟಿದ್ದನ್ನು ದುರುಪಯೋಗ ಮಾಡ್ಕೊಳ್ಳೋದು ಬೇಡ. ಇವ್ರಿಗೆ ಐದು ಲಕ್ಷ ಹತ್ತು ಲಕ್ಷ ಕೊಟ್ಟು ಕೂಡ ಮಾಡಿಕೊಟ್ಬಿಡೋದು. ಹಿಂದೆ ಇದ್ದಂಥ ನಮ್ಮ ಶಾಸಕರು, ಹಿಂದೆ ಇದ್ದಂಥ ಮಾಜಿ ಆಯ್ದ ಅವ್ರು ಇವತ್ತು ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತ ಫೋನ್ ಮಾಡಿಸಿ ನಾವೆಲ್ಲ ಇದು ಮಾ ಇದು ಮಾಡ್ತೀವಿ, ನಿಮ್ಗೆ ಅಳತೆ ಮಾಡ್ಕೊಡ್ತೀವಿ ಅಂತೇಳಿ ಮಾಡಲಿ ಅಲ್ಲ. ಈಗ ಬಂದಂಥ ಎಮ್ ಎಲ್ ಎ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಈಗ ಬಂದಿರೋದು ಎ ಸಿ ತಹಶೀಲ್ದಾರ ಪುಣ್ಯಾತ್ಮ ನನ್ನ ಕೈಯತ್ತು ಮುಗಿತಾ ಇದೀನಿ, ಇವತ್ತು ಅಳತಿ ಕಳಿಸಿದ್ದಾರೆ. ಇದನ್ನು ದುರುಪಯೋಗ ಮಾಡ್ದಂಗೆ ಅವ್ರಿಗೆ ಪೋಡು ಮತ್ತು ಹಾಕ್ದಂಗೆ ಎಲ್ಲ ಮಾಡ್ತೀವಿ ನಾವು ನಂಬಿದ್ದೀವಿ. ಇನ್ನೂರು ಮನೆ ಗ್ರಾಮವೇ ಇವರೆಲ್ಲ ಮಾಡಿದ್ದೆ ಒಂದಾದರೆ ನಾವು ಇಷ್ಟು ಇನ್ನೂರ ಹತ್ತು ಮನೆಯವರು ಸಹ ಉಗ್ರ ಹೋರಾಟ ಆಗುತ್ತೆ ಆಗುತ್ತೆ. ನಾವು ಕಾನೂನು ಚೌಕಟ್ಟಲ್ಲಿ ಅಂತ ನಾವು ಕೇಳ್ತಾ ಇದ್ವಿ. ಯಾವ ಕಾರಣಕ್ಕೂ ದುಡ್ಡಿಗೆ ಹಣಕ್ಕೆ ಆಸೆ ಪಟ್ಟು ಮಶಾಣ, ಕೆರೆ, ಗೋಮಾಳು ಹಾಳು ಮಾಡಬೇಡ್ರಿ, ಎಲ್ಲ ತಾಲೂಕಿನಾಗಲೂ ಸಹ ಉಳಿಸ್ರಿ, ನಮ್ಮದು ಅದೇ ಥರ ಉಳಿಸ್ರಿ ಅಂತೇಳಿ ನಾನು ಕೇಳ್ಕೊಳ್ಕೊಂತ ಇದೀನಿ. ಇದ್ರ ಮೇಲ್ಪಟ್ಟು ನಾನು ಜಾಸ್ತಿ ಹೇಳಕ್ಕೆ ಹೋಗಲ್ಲ. ದಯವಿಟ್ಟು ನನ್ನನ್ನು ಎಲ್ಲರಿಗೂ ಸುಸ್ವಾಗತ ಬಯಸ್ತೇನೆ ನಮ್ಮ ಗ್ರಾಮಸ್ಥರಿಗೆ. ಮತ್ತು ನಾನು ಮಾಜಿ ಅಧ್ಯಕ್ಷ ಬೆಡ್ತಳ್ಳಿ ಗ್ರಾಮ ಪಂಚಾಯತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಂಥದ್ದು, ಎರಡು ಸಾವಿರದ ನಾಲ್ಕರಲ್ಲಿ ಕೊಟ್ಟಂಥ ಅರ್ಜಿಗಳು ತಡೆಯಾಜ್ಞೆ ಮಾಡಿ ನಾನೆಲ್ಲ ಹೋರಾಟ ಮಾಡಿದ್ದೀನಿ. ಅರ್ಜಿಗಳು ಅದಾವೆ. ಗೋಮಾಳ ಯಾರಿಗೆ ಕೊಡ್ಬೇಡ್ರಿ ಕೊಡ್ಬೇಡ್ರಿ ಅಂತ ಕೊಟ್ಟಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೆಂಟು ತೊಂಬತ್ತರಿಂದ ಅರ್ಜಿ ಕೊಟ್ಟರೆ ಹೋದವೆ. ಇಂಥವ್ರಿಗೂ ಮುಂದರಿದು ಎರಡು ಮನೆಯಲ್ಲಿ ಮಾತ್ರ ಖಾತೆ ಮಾಡಿದ್ದೀನಿ. ಅದರಿಂದ ಇದನ್ನು ನಮ್ಮ ಎ ಸಿ ಅವರು, ತಹಸೀಲ್ದಾರರು, ಜಿಲ್ಲಾಧಿಕಾರಿ ಒಟ್ಟು ಸಹ ಸಪೋರ್ಟ್ ಮಾಡಿ ನಮಗೆ ಅದನ್ನು ರದ್ದುಪಡಿಸಿ ಊರು ಗ್ರಾಮ ಶಾಂತಿಗೊಳಿಸ್ತೀನಿ ಅಂತಂದು ನಾನು ನಂಬಿಕೆಯಲ್ಲಿದ್ದೀನಿ. ವಜಾ ಮಾಡಿಸ್ಬೇಕು.
ಎ ಸಿ ಅವರಿಗೂ ಮನವಿ ಸಲ್ಲಿಸಿದ್ವಿ, ಇದುವರೆಗೂ ಸ್ಪಂದಿಸಿರಲಿಲ್ಲ. ಸ್ಪಂದಿಸಿದ್ರೆ ಇಲ್ಲಿ ಊರಿನಲ್ಲಿ ಸ್ವಲ್ಪ ಕಲಹಗಳು ನಡೀತಾ ಇದ್ವಿ. ಈಗ ಒತ್ತುವರಿ ತೆರವು ಯಾರು ಬಿಡ್ತಿರ್ಲಿಲ್ಲ. ಈಗ ಏನಪ್ಪ ಅಂದ್ರೆ ಇಡೀ ಕೆರೆ ಹೊಸಳ್ಳಿ ಎರಡು ಕೋಮುಗಳಿದೆ, ಅಂದರೆ ಲಿಂಗಾಯತರು ಮತ್ತು ಉಪ್ಪಾರು ಎರಡು. ಇವತ್ತೆಲ್ಲರೂ ಒಗ್ಗಟ್ಟಾಗ್ಬಿಟ್ಟು ನಾವು ನಮ್ಮ ಗ್ರಾಮದ ಆಸ್ತಿಯನ್ನ ಉಳಿಸ್ಲೇಬೇಕು ಅಂತಂತೇಳಿ ಒಂದು ಒಮ್ಮತದ ತೀರ್ಮಾನಕ್ಕೆ ಬಂದು ಇವತ್ತು ಸರ್ವೆ ಕಾರ್ಯ ನಡೀತಾ ಇದೆ. ಮುಂದೆ ಅದನ್ನು ಟ್ರಂಚ್ ನಿರ್ಮಾಣ ಮಾಡಬೇಕು ಅಂತ ಒಂದು ಯೋಜನೆನೂ ಹಾಕೊಂಡಿದ್ದೀವಿ. ಅದು ಕಾರ್ಯ ನಡೆದೇ ನಡೀತೈತಿ. ಗೋಮಾಳ ಉಳಿಸೇ ಉಳಿಸ್ತೀವಿ ಅನ್ನೋದು ಒಂದು ನಮಗೆ ಭರವಸೆ ಇದೆ.
ಅಂದ್ರೆ ಎಷ್ಟು ಎಕರೆ ಇದೆ ಗೋಮಾಳ ಜಾಗ?
ನೂರ ಹತ್ತು ಎಕರೆ ಇದೆ ಸರ್.
ನೂರ ಹತ್ತು ಎಕರೆ ಇದೆ.
ನೂರ ಹತ್ತು ಎಕರೆ.
ಅಂದ್ರೆ ಈಗ ಸುತ್ತ ತೋಟಗಳೆಲ್ಲ ಸಂಪೂರ್ಣವಾಗಿ ಅದನ್ನ ಆಕ್ರಮಿಸ್ಕೊಂಡಿದೆ ಈಗ.
ಒತ್ತು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅಕ್ಕಪಕ್ಕದವರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆಮೇಲಾಗಿ ಈಗ ಗೋಮಾಳ ದನಗಳ ಸಂಖ್ಯೆ ಐದು ನೂರ ಇಪ್ಪತ್ತೆರಡು ದನಗಳ ಸಂಖ್ಯೆ ಇದೆ ನಮ್ಮ ಗ್ರಾಮದಲ್ಲಿ. ಅದರಿಂದ ಇನ್ನೂ ಸರ್ಕಾರ ನಮಗೆ ಐವತ್ತು ಎಕರೆ ಗೋಮಾಳನ್ನು ಕೊಡಬೇಕಾಗುತ್ತೆ. ಇರೋದನ್ನಾದ್ರೆ ಉಳಿಸ್ಕೋಬೇಕು ಅನ್ನೋದೊಂದು ನಮ್ಮ ಅಪೇಕ್ಷೆ.
ಅಂದ್ರೆ ಈಗ ಗೋಮಾಳ ಜಾಗದಲ್ಲಿ ಏನಾದ್ರು ಅಂದ್ರೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಅದಕ್ಕೆ ಏನಾದ್ರು ಯೋಜನೆ ಏನಾದ್ರು ಹಮ್ಮಿಕೊಂಡಿದ್ದೀರಾ?
ಏನು ಯೋಜನೆ ಇಲ್ಲ, ಅದು ಗೋಮಾಳಾಗಿ ಮುಂದಿನ ಯೋಜನೆ ಬೇರೆ. ಈಗ ಸದ್ಯದಲ್ಲಿ ಗೋ ದನಗಳಿಗಾಗಿ ಮೀಸಲಾಗಿ ಇರಬೇಕು ಅನ್ನೋದೊಂದು ನಮ್ಮ ಅಪೇಕ್ಷೆ.
ಅಂದ್ರೆ ಈಗ ಒಂದು ಈ ಒಂದು ಬೇಸಿಗೆ ಕಾಲ, ಬೇಸಿಗೆ ಕಾಲದಲ್ಲಿ ಕುಡಿತಕ್ಕಂಥ ನೀರು, ಅಂದ್ರೆ ಮೇಯ್ತಕ್ಕಂಥ ಹಸು ಕರುಗಳಿಗೆ ಮೇವಿಗೆ ಒಂದು ಸಲುವಾಗಿ ಒಂದು ಜಾಗವನ್ನು ಮೀಸಲಾತಿ ಇಟ್ಕೊಂಡಿದ್ದೀರಾ.
ಹಾ ಹಾ ಹೌದು ಹೌದು. ಈಗ ಇವ್ರು ಕೇಳಿದ ಒಂದು ಪ್ರಶ್ನೆ ಉತ್ತರ, ಇವತ್ತು ಗೋಮಾಳು ಈಗ ಪಕ್ಕದಲ್ಲೇ ಈಗ ಒಂದು ಹಳ್ಳ ಹರಿತಾ ಇದೆ, ಹಳ್ಳ ಹರಿತಾ ನೀರಿಗೆ ಅನುಕೂಲ ಇದೆ. ಈಗ ಏನಂದ್ರೆ ಒತ್ತುವರಿ ತೆರವುಗೊಳಿಸಿಬಿಟ್ಟು ಗೋಮಾಳನ್ನ ಅದನ್ನ ರಿಸರ್ವೇಷನ್ ರಿಸರ್ವ್ ಗೋಮಾಳ ಅಂತ ಇದೆ ನಾಲ್ಕು ನಂಬರ್ನಲ್ಲಿವೆ. ಅದನ್ನು ಏನೇ ಆಗಲಿ ಪ್ರಯತ್ನ ಮಾಡಿ ನಾವು ನಮ್ಮ ಗ್ರಾಮಸ್ಥರೆಲ್ಲ ಒಗ್ಗಟ್ಟಾಗಿ ಉಳಿಸೋದು ಒಳ್ಳೆ ಕಾರ್ಯಕ್ರಮ ಅಂತ ನನ್ನ ಅನಿಸಿಕೆ.
Okay, thank you.
Thank you.
ಇಲ್ಲಿ ಬಿಡಿ,
ಇಲ್ಲ ಮಾತಾಡೋದ ಅದಕ್ಕೆ
ಮಾತಾಡಿ.
ಇಲ್ಲಿ ಬಿಡಿ, ಇಲ್ಲಿ ಬಿಡಿ, ಪರವಾಗಿಲ್ಲ, ಇಲ್ಲಿ ಬಿಡಿ.
ಅಲ್ಲ, ನೋಟಿಸ್ ಕೊಡ್ತೀವಿ ಅಂದ್ರೆ ಅವ್ರಿಗೆ ನೋಟಿಸ್ ಕೊಡೋದು ಬೇಡ.
ಈಗ ಏನಿದೆ ಇದನ್ನ ಬಿಡ್ಸಕ್ಕೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿದಾಗ ಬಿಡ್ಸಕ್ಕೆ ಏನಿದೆ ಕಾನೂನು ರೀತಿ ಅಳತೆ ಆದ್ಮೇಲೆ ನಕ್ಷೆ ಕೊಡ್ತಾರೆ.
ಹಾಂ ಹಾಂ
ನಕ್ಷೆ ಕೊಟ್ಮೇಲೆ ನಾವು ಅದನ್ನ ಯಾರು ಒತ್ತುವರಿ ಮಾಡಿದ್ದಾರೆ, ಎಷ್ಟೆಷ್ಟು ಒತ್ತುವರಿ ಮಾಡಿದ್ದಾರೆ ಅನ್ನೋ ರಿಪೋರ್ಟ್ ಕೊಡ್ತೀವಿ. ನಂತರದಲ್ಲಿ ತಹಶೀಲ್ದಾರ್ ಯಾವ ರೀತಿ ಸೂಕ್ತ ಕ್ರಮ ತಗೋತಾರೆ, ಅವ್ರೇನು ಆದೇಶ ಮಾಡ್ತಾರೆ ಅದನ್ನು ನಾವು ಪಾಲನೆ ಮಾಡ್ತೀವಿ.
ಅವ್ರು ನೋಟಿಸ್ ಕೊಡಂದ್ರೆ ಮಾತ್ರ ನೀವು ಕೊಡಬೇಕು,
ಅಲ್ಲ, ನಾವು ನೋಟಿಸ್ ಕೊಡಲ್ಲ, ನೋಟಿಸ್ ಕೊಡದೆ ತಹಶೀಲ್ದಾರ್ ಕೇಳಿ, ತಹಶೀಲ್ದಾರ್ ನೋಟಿಸ್ ಕೊಡ್ಬೇಕು ಅನ್ಸಿದ್ರೆ ಅವ್ರು ನೋಟಿಸ್ ಕೊಡ್ತಾರೆ.
ಕೊಡೋದು ಬೇಡ. ಹಾಂ
ನಾವು ನಾವು ವಿ ಆಗ್ಲಿ ಯಾರೇ ಆಗ್ಲಿ ನೋಟಿಸ್ ಕೊಡಲ್ಲ.
ಆಯ್ತು. ಇದ್ರೊಳಗೆ ಅವ ಎರಡು ಮನೆಯವ್ರ ಖಾತೆ ಆಗಿದೆಯಲ್ಲ, ಇದು ನೀವು ಏನು ಮಾಡ್ಬೇಕು ಮಾಡಿದಿರಿ, ಫೋನ್ ಮಾಡ್ಬೇಕು ಮಾಡಿದಿರಲ್ಲ?
ಹ್ಮ್ ಹ್ಮ್ ಕೋರ್ಟ್ ಮಾಡ್ಬೇಕಂತ ನಾವೇನು ಮಾಡಿಲ್ಲ.
ಹಾಂ
ನೀವೆಲ್ಲ ಗ್ರಾಮಸ್ಥರು ಏನು ಅಬ್ಜೆಕ್ಷನ್ ಕೊಟ್ಟಿದ್ದೀರಿ, ಆ ಎ ಸಿ ಕೋರ್ಟಲ್ಲಿ ಏನು ಹಾಕಿದೀವಿ ಅಂತ ಅಬ್ಜೆಕ್ಷನ್ ಕೊಟ್ಟಿದ್ದೀರಿ, ಅದೇನು ಪ್ರಕರಣ ಇರ್ತಿತ್ರ ಆದ್ಮೇಲೆ ಅದನ್ನ ಮುಂದುವರ್ಸಿ.
ಹಾಂ ಆಮೇಲೆ ಅದೇ ಎರಡು ತೋಟದ ವಿಚಾರದಲ್ಲಿ ನಮ್ಮ ಗ್ರಾಮಸ್ಥರಿಗೆ ಏನಾಗಿದೆ ಅಂದರೆ ಎರಡು ಸರಿ ಕೇಸ್ ಆಗಿದೆ.
ಹಾಂ ಹಾಂ ಹಾಂ
ಮರ ಕಡಿಯಕ್ಕೆ ಬಂದಿದ್ರು ಅಂತೇಳಿ ಅಡಿಕೆ ಮರಗಳು. ಅದೇನಾಗಿದೆ, ಅವ್ರ ಮಕ್ಕಳು S L C P U C ಓದ್ತಾರೆ, ಪಾಪ ಅವ್ರು ಬಂದೇ ಅಲ್ಲ, ಅವರೆಲ್ಲೆಲ್ಲೋ ಓದ್ತಾರೆ. ಅಂಥದ್ದನ್ನು ಅವರು
ಅದು ಭೂ ಕಬಳಿಕೆ ಕೇಸಿನ ವಿಚಾರ ನಾವು ಇರ್ಲಿಲ್ಲ ಅವಾಗ.
ಅಲ್ಲ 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 ಅದಲ್ಲ, ಈಗ
ಹಾಂ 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 ಹಾಂ
ಭೂ ಕಬಳಿಕೆ ಕೇಸಲ್ಲ ಸರ್ ಅದು.
ಈಗ ಅಲ್ಲಿ ಗೋಮಾಳ ವಿಚಾರದ ಅದ್ರದ್ದಲ್ಲ, ಇದೇ ಬೇರೆ ಬೇರೆ ಈಗ ಹೇಳ್ತಿರೋದು.
ಹಾಂ
ನೀವು ಪೋರ್ಟ್ ಮಾಡ್ತೀವಿ, ಸರ್ಕಾರದ ಕಾನೂನು ಚೌಕಟ್ಟಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು ನನಗೆ.
ಹಾಂ ಹಾಂ ಹಾಂ
ನಾನೇನು ಹೇಳಿದೆ, ಗೋಮಾಳ ರಿಸರ್ವೇಷನ್ ಇದೆ, ಪೋರ್ಟ್ ಮಾಡಕ್ ಬರಲ್ಲ ಸರ್, ತಡಿ ತಡಿ ಸಾ ತಡಿ ಸರ್, ನಾನು ಹೇಳ್ಬಿಟ್ಟು ಆಮೇಲೆ ನೀವು ಮಾತಾಡಿ.
ಈಗ ನೋಡಿ, ನಾವು ಸರ್ಕಾರಿ ನೌಕರು ಏನು ಮಾಡಿದ್ರು
ಯಾವ ಕಾರಣಕ್ಕೂ ಮಾಡಬೇಡಿ, ಕಾನೂನು ಚೌಕಟ್ಟಲ್ಲಿ ಅದು, ಅದನ್ನು ಪರಿಪಾಲಿಸ್ರಿ. ಗೋಮಾಳು, ಕೆರೆ, ಮಶಾನ ಇವೆಲ್ಲ ನೀವೇ ಮೀಸಲಾತಿ ಇಟ್ಟಿದ್ದೀರಿ, ತೆಗೆದಿರಿ.
ಈಗೆಲ್ಲ ನಾವೇ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಲ್ಲ.
ನೀವು ಅವೆರಡು ಮನೆ ನಾವು ಫೋನ್ ಮಾಡ್ತೀವಿ, ನಾವು ಕಾನೂನು ಚೌಕಟ್ಟಿದೆ ಅಂತ ಹೇಳಿದ್ರೆ ಅರ್ಥ ಏನು ಸರ್?
ಈಗ ಕಾನೂನು ಪೋಡಿ ಮಾಡಕ್ ಅರ್ಜಿ ಕೊಟ್ರೆ ಅವ್ರೇನು ಯಾವ ಮಂಜೂರಾಗಿತ್ತು, ಏನ್ ಮಂಜೂರಾಗಿತ್ತು ಅದನ್ನ ನಾವು ಡಾಕ್ಯುಮೆಂಟ್ಸ್ ಕಳಿಸ್ಲೇಬೇಕು.
ಹಾಂ
ನಮ್ಮ ಹಂತದಲ್ಲಿ ನಾವು ಅದನ್ನ ತಕರಾರಾಗಿದ್ ಮಾಡಕ್ ಬರೋದಿಲ್ಲ. ಈಗ ನೀವು ಊರವರೆಲ್ಲ ತಕರಾರು ಕೊಟ್ಮೇಲೆ ಈ ರೀತಿಯಾಗಿ ತಕರಾರಿದೆ ಅಂತ ನಾವು ಅದನ್ನ ತಹಶೀಲ್ದಾರ್ ರಿಪೋರ್ಟ್ ಕೊಟ್ಟಿದ್ದೀವಿ.
ಹಾಂ ಹಾಂ
ತಹಶೀಲ್ದಾರ್ ಏನ್ ಡಿಸೈಡ್ ಮಾಡ್ತಾರೆ ಅದರಂತೆ ಮುಂದೆ ಇದು ಮಾಡ್ತಾರೆ.
ಆಮೇಲೆ ತಹಸೀಲ್ದಾರ್ ಮಾಡು ಅಂತ ಹೇಳ್ತಾರೆ ನಿಮಗೆ, ಮಾಡು ಅಂತ ಹೇಳ್ತಾರೆ.
ಮಾಡಕ್ ಮಾಡು ಅಂತ ಹೇಳಿದ್ರೆ ಅದು ನೀವು ನೀವು ಎ ಸಿ ಕೋರ್ಟಲ್ಲಿ ಅಪೀಲ್ ಹಾಕೊಂಡಿದ್ದಾಗ, ಕೋರ್ಟಲ್ಲಿ ಇದ್ದಾಗ ಮಾಡಕ್ ಬರಲ್ಲ.
ಹಾಂ ಕರೆಕ್ಟ್, ಓಕೆ ಸರ್.
ಅಲ್ಲ, ನೀವು ಅಪೀಲ್ ಹಾಕೊಂಡ್ರೆ ಕಾಪಿ ಕೊಟ್ಟಿದ್ದೀರಾ?
ಈ ಅಲ್ಲ, ಈ ಈ ಕಾನೂನು ಚೌಕಟ್ಟಲ್ಲಿ ನೀವು ಹೇಳ್ತೀರಿ, ನಾನು ಸಂತೋಷ ಪಡ್ತೀನಿ. ಎ ಸಿ, ತಹಸೀಲ್ದಾರರು, ಎಮ್ ಎಲ್ ಅವರು ಏನು ಪರಿಪಾಲಿಸ್ತಾರೆ ಅಂತ ನೀವು ಪರಿಪಾಲಿಸಿ ಸರ್.
ಅಲ್ಲ, ಈಗ ನಾವು ಏನು ಕೇಳಿ,
ಆ ಅವ್ರ ಕಾನೂನು ಚೌಕಟ್ಟು ಬಿಟ್ಟು ಹೋಗ್ಬೇಡ್ರಿ. ಅವ್ರು ಹೇಳಿದ್ದನ್ನು ಕೇಳಿ. ಅವ್ರು ಏನು ಹೇಳಿದ್ದಾರೆ ನಿಮ್ಮ ಗ್ರಾಮಸ್ಥರಿಗೆ, ನೂರ ಹತ್ತು ಎಕರೆ ಏನಿದೆ ಗೋಮಾಳನ್ನು ರಿಸರ್ವೇಷನ್ ಇರೋದು ಎಲ್ಲಾದು ಒತ್ತುವರಿಗೆ ಬಿಡಿಸಿ ಅಂತ ಹೇಳಿದ್ದಾರೆ.
ಈಗ ನೋಡಿ, ಈಗ
ನೀನು ನೋಟಿಸ್ ಕೊಡ್ತೀನಿ ಅಂತ ಹೇಳಿದ್ರು ಒಂದು ಮಾತು, ದಯವಿಟ್ಟು ನೀವು ಕೊಡೋದು ಬೇಡ. ಅವ್ರು ಅವ್ರು ಅವರು ಅಲ್ಲಿ ಯಾರು
ಅಲ್ಲ, ಈಗ ನೋಟಿ ನೋಟಿಸ್ ಕೊಟ್ರೆ ನಾವು ಆಗ್ಲಿ ಅಥವಾ ಆರೇ ಆಗ್ಲಿ ಇನ್ನೊಬ್ರಾಗ್ಲಿ ನೋಟಿಸ್ ಕೊಡಕ್ ಬರಲ್ಲ. ನೋಟಿಸ್ ಕೊಟ್ರೆ ಕರ್ನಾಟಕ ಭೂ ಅಲ್ಲ ಕೇಳಿ, ಕರ್ನಾಟಕ ಕೇಳಿ ಕೇಳಿ
ಹಾಂ ಬೇಡ, ಹೇಳ್ತಾರೆ.
ಯಾರು ಮಾತಾಡ್ಬೇಡ್ರಿ.
ಕರ್ನಾಟಕ ಭೂ ಕಂದಾಯ ಕಾಯ್ದೆ one ninety two A one ninety two A ಅಡಿಯಲ್ಲಿ ಯಾರು ವ್ಯಕ್ತಿ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿದ್ರೆ ಅವನಿಗೆ ಒಂದು ನೋಟಿಸನ್ನ ಒಂದು ವಾರ ಕಾಲಾವಧಿ ಕೊಟ್ಟು ಆ ಒತ್ತುವರಿನ ಅವನು ತೆರವುಗೊಳಿಸ್ಕೊಳ್ಳೋಕ್ಕೆ ಅದರಲ್ಲಿ ಅವಕಾಶ ಇದೆ. ಆ ಇದನ್ನ ಕೊಟ್ಟರೆ ನಾವು ಈಗ ಸರ್ಕಾರಿ ದಾರಿ ಆಗಿರ್ಬೋದು ಅಥವಾ ಸರ್ಕಾರಿ ಕೆರೆಗೆ ನೋಟಿಸ್ ಕೊಡಲ್ಲ ನಾವು. ಯಾಕಂದ್ರೆ ಸರ್ಕಾರಿ ಕೆರೆಗೆ ಈಗ ಸರ್ಕಾರದಿಂದ ಆದೇಶ ಇದೆ. ಸರ್ಕಾರಿ ದಾರಿ ಆಗಿರ್ಬೋದು ಅಥವಾ ಸರ್ಕಾರಿ ಜಮೀನಾಗಿದ್ರೆ ಅವನಿಗೆ ಒತ್ತುವರಿದಾರರಿಗೆ ಆ ರೀತಿ ಒನ್ ನೈಂಟಿ ಟು ಎ ಅಲ್ಲಿ ನೋಟಿಸ್ ಕೊಡಬೇಕು ಅಂತಿದೆ.
ಇದೆ
ಅದನ್ನ ಡಿಸೈಡ್ ಮಾಡುವಂತಾರೆ ಯಾರು? ಸಾಹೇಬರು. ಈಗ ನಾವೇನಿದೆ ನಾವು ಏನಿದೆ ರಿಪೋರ್ಟನ್ನ ಈ ರೀತಿಯಾಗಿ ನಕ್ಷೆ ಮಾಡಿದೀವಿ, ಈ ರೀತಿಯಾಗಿ ಅಳತೆ ಮಾಡಿದೀವಿ, ಇಷ್ಟು ಜನ ಒತ್ತುವರಿವಾಗಿರೋದು ಕಂಡು ಬಂದಿದೆ ಅಂತ ರಿಪೋರ್ಟ್ ಕೊಡ್ತೀವಿ. ಮುಂದಿನ ಏನಿದೆ ಅದು ತಹಶೀಲ್ದಾರ್ ಸರ್ ತೀರ್ಮಾನಿಸ್ತಾರೆ.
ಗೋಮಾಳಿನ ಕಾನೂನು ಚೌಕಟ್ಟು ಏನಿದೆ ಸರ್?
ಯಾವುದ್ರಲ್ಲಿ
ಗೋಮಾಳು ರಿಸರ್ವೇಷನ್ ಅಂತ ಇರೋದು
ರಿಸರ್ವೇಷನ್ನು ನೂರು ಜಾನುವಾರುಗಳಿಗೆ ಮೂವತ್ತು ಎಕರೆನ ರಿಸರ್ವ್ ಇಡಬೇಕಂತ ಕಾನೂನಿದೆ.
ಇದೆ. ನೂರಕ್ಕೆ ಮೂವತ್ತು ಇವತ್ತು, ನಾಳೆ ಅರವತ್ತು.
ಹಾ, ಅದು ನಾವು ಮಾಡಲ್ಲ ಸರ್, ಅದು ಏನಿದೆ ಹಾ
ಅಲ್ಲಲ್ಲ, ಈ ಥರ ನಮಗೆ ಗ್ರಾಮಕ್ಕೆ ಹೆಚ್ಚುವರಿ ಆಗುತ್ತೆ ಅಂತ ನಾವು ಗೋಮಾಳ ಉಳ್ಸ್ಕೊಂಡ್ ಬಂದಿದ್ದೀವಿ.
ಅಲ್ಲ, ನೀವು ಉಳಿಸ್ಕೊಂಡ್ ಬಂದಿರೋದು ಒಳ್ಳೇದು. ಆಮೇಲೆ ನಾವಾದ್ರೂ ಅಷ್ಟೇನೆ.
ಆಮೇಲೆ ಎಪ್ಪತ್ತು ಮನೆಯವ್ರು ಅವತ್ತೇ ಅವ್ರು ಮಾಡ್ತಿರೋರು ಬಿಡ್ಸ್ಕೊಂಡು ಕರ್ಕೊಂಡು ಹೋಗಿದ್ದೀವಿ, ಗೋಮಾಳಿಗೆ ಬೇಡ್ರಿ ಅಂತ. ಈಗ ಒಂದು ಇಪ್ಪತ್ತು ಮನೆಯವ್ರು ಅದಾರೆ. ಆ ಪುಣ್ಯಾತ್ಮರು ಸೈನ್ ಹಾಕ್ಕೊಡ್ತಾರೆ ನಿಮ್ಮ ಇದ್ರಿಗೆ, ನಿಮ್ಮ ಅಧಿಕಾರಿಗಳು ಇದ್ರಿಗೆ ಸೈನ್ ಮಾಡಿಸ್ತೀನಿ, ಬಿಡ್ಕೊಡ್ತಾರೆ.
ಹ್ಮ್
ನಾನು ಇವರು ಎರಡು ಮನೆಯವರು ಬಿಡ್ಲಿದ್ದಕ್ಕೆ ಅಧಿಕಾರಿಗಳು ನೀವು ಯಾವ ಥರ ತಾಬಕ್ ಹೇಳು
ಇಡೀ ಮುನ್ನೂರ್ ಮನೆ
ಆಯ್ತು, ಈಗ ನೀವೇನು ಅರ್ಜಿ ಕೊಟ್ಟಿದ್ದೀರಾ,
ಸುಮ್ಕಿರಪ್ಪ
ತಡ್ರಿ ತಡ್ರಿ, ಅವ್ರೊಬ್ರು ಮಾತಾಡ್ಲಿ.
ನೀವು ಏನ್ ಅರ್ಜಿ ಕೊಟ್ಟಿದ್ದೀರಾ ಅದರಂತೆ ನಾವು ಇದು ಮಾಡ್ತೀವಿ.
ಪರಿಪಾಲನೆ.
ಕಾನೂನು ರೀತಿ ಏನಿದೆ, ಈಗ ನಾವು ಕಾನೂನು ಬಿಟ್ಟು ಯಾವುದು ಮಾಡಕ್ಕೆ ಬರಲ್ಲ. ಸರ್ಕಾರದ ಆದೇಶ ಏನಿದೆ, ಸರ್ಕಾರದ ಸುತ್ತೋಲೆ ಏನಿದೆ ಅದರಂತೆ ನಾವು ಕ್ರಮ ವಹಿಸ್ತೀವಿ.
ಆಮೇಲೆ
ಅದು ಸರ್ಕಾರದ ಆದೇಶ ಏನಿದೆ ಅದನ್ನ ನಾವು ಪರಿಪಾಲನೆ ಮಾಡ್ತೀವಿ. ನೀವು ಅರ್ಜಿ ಕೊಟ್ಟರು ಅಷ್ಟೇ, ಅವ್ರ ಅರ್ಜಿ ಕೊಟ್ಟರು ಅಷ್ಟೇ, ಯಾರು ಅರ್ಜಿ ಕೊಟ್ಟರು ಅಷ್ಟೇ.
ಹಾ ಈ ಗೋಮಾಳ ವಿಚಾರ ನೀವು ಬಂದಿರಿ. ಈಗ ನಾವು ಯಾವ ಕಾರಣಕ್ಕೂ ತಾಡ್ತಾ ನುಗ್ಗಿ ದಾನ್ಲಿಗಿರಿ ಮಾಡೋದಲ್ಲ, ನಾವು ಮಾಡಲ್ಲ.
ಹಾ,
ಒಂದು ಮಾತು ಬೈಯಲ್ಲ ಬಿಡೋರಿಗೂ ಸಹ.
ಈಗ ನೀವು ಕೇಳಿ, ಒಂದ್ ಮಾತು ಕೇಳಿ.
ಸರ್ ನೀವು ಏನು ಅಳತೆ ಮಾಡ್ತೀರಿ, ಏನು ಕಾನೂನು ಚೌಕಟ್ಟಲ್ಲಿ ಬಿಡಿಸ್ತೀರಿ, ನಮಗೆ ಸಂತೋಷ.
ಈಗ ಅಷ್ಟೇ,
ಅಷ್ಟು ನಾವು ಮಾಡ್ತೀವಿ ಹೊರತು ಗ್ರಾಮಸ್ಥರು ಇನ್ನೂರೈವತ್ತು ಮನೆ ಇರೋದ್ವಿ ಅಂತೇಳಿ ಯಾವ ಕಾರಣಕ್ಕೂ ಒಳ ನುಗ್ಗಲ್ಲ, ನಾವು ಮಾಡಲ್ಲ.
ಯಾವುದೇ ಕಾರಣಕ್ಕೂ ನೀವು ಮಾಡಬಾರ್ದು ಅದನ್ನ, ಮಾಡಬಾರ್ದು ಅದನ್ನ ಮಾಡಬೇಕು.
ನಿಮ್ಮ ಅಧಿಕಾರಿಗಳು ನೀವು ಮಾಡಬೇಕು.
ಅಲ್ಲ, ಈಗ ಸರ್ಕಾರ ಕೇಳಿ ಕೇಳಿ
ನೀವು ಗೋಮಾಳ ಬಿಡಿಸೋರು ನೀವೇ, ಕೆರೆ ಮಾಷಾಣ ನೀವು ಬಿಡಿಸಾರೆ. ದಯವಿಟ್ಟು ನೀವು ಇದನ್ನು ಯಾವ ಕಾರಣಕ್ಕೂ ಒತ್ತಿನ ದುರಿಯಾಗಿ ಮಾಡಬೇಡ್ರಿ, ಕೈ ಮುಗಿದು ಕೇಳ್ತೇನೆ.
ಅಲ್ಲ, ಇಲ್ಲಿ ಕೇಳಿ, ಈಗ ಸರ್ಕಾರದ ಕಾನೂನು ಏನಿದೆ, ಯಾವ ಒಂದು ಒತ್ತುವರಿನ ಯಾವ ರೀತಿ ತೆರವುಗೊಳಿಸ್ಬೇಕು ಅಂತ ಇದೆ, ಆ ರೀತಿ ಅಧಿಕಾರಿಗಳು ಅದನ್ನ ನಾವು ಮಾಡ್ತೀವಿ.
ಹ್ಞೂ
ನೀವು ಯಾವುದೇ ರೀತಿ ಗಲಾಟೆ ಅಥವಾ ಇನ್ನೊಂದನ್ನ ಅವ್ರನ್ನ ಕೇಳೋದು, ನೀವು ಬಿಟ್ಕೊಡ್ಬೇಕು ಅಂತ ಒತ್ತಾಯ ಮಾಡೋದು, ಅಥವಾ ಊರಲ್ಲಿ ಎರಡು ಕೋಮುಗಳಾಗೋದು, ಊರಿಂದ ಬಹಿಷ್ಕಾರ ಮಾಡೋದು, ಈ ರೀತಿ ನಾನು ಘಟನೆಗಳನ್ನ ಈ ರೀತಿ ಸಮೂಹಗಳನ್ನ ನೀವು ಮಾಡ್ಕೋಬೇಕು.
ಆಮೇಲೆ ಇನ್ನೊಂದಿದೆ ಸರ್, ಎಪ್ಪತ್ತು ಮನೆಯವರಲ್ಲ ಎಂಬತ್ತು ಮನೆಯವರ ದಾಖಲೆ ನಿಮಗೆ ಒರಿಜಿನಲ್ಲ ನಾನು ಕೊಡ್ತೀನಿ.
ಹ್ಮ್
ಅವ್ರು ఏంದು ಸ್ಥಳ ತನಿಖೆ ಮಾಡ್ಕೊಂಡವ್ರ ಯಾವತ್ತು ಸ್ಥಳ ಹುರಿದ್ರು ಬಿಡ್ದಂಗೆ ಅವರೆಲ್ಲವನ್ನೂ ದಾಖಲೆ ಕೊಡ್ತೀವಿ ಅಧಿಕಾರಿಗಳ ಕೈ ನಿಮ್ಮ ಕೈಯಾಗ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ನೀವು ಸಾಕತ್ತೀರ
ಈಗ ನೋಡಿ, ಈಗ ನಾವು ನಮ್ಮ ಹಂತದಲ್ಲಿ ಕಾನೂನಲ್ಲಿ ಒಂದೊಂದಕ್ಕೊಂದೊಂದು ಅವಕಾಶ ಇರುತ್ತೆ.
ಇರುತ್ತೆ.
ತಹಶೀಲ್ದಾರ್ ಮಾಡಿರೋ ಆದೇಶವನ್ನ ಎ ಸಿ ಅವ್ರಿಗೆ ಅಪೀಲ್ ಹೋಗ್ಬೇಕು. ನಾವು ವಿಲೇಜ್ ಅಕೌಂಟೆಂಟು ನಾವು ಯಾವುದೇ ಒಂದು ಇದನ್ನ ಡಿಸೈಡ್ ಮಾಡೋ ಅಥಾರಿಟಿನಲ್ಲ. ನಾವು ಒಂದು ಡಿಸೈಡ್ ಮಾಡೋಕ್ಕೆ ಪೂರಕವಾದ ವಿಚಾರಗಳನ್ನ ನಾವು ವರದಿ ಕೊಡ್ತೀವಿ. ನಿಮ್ಮ ಊರಲ್ಲಿ ಏನಿದೆ, ನೀವು ಯಾವಾಗ ಅರ್ಜಿ ಕೊಟ್ಟಿದ್ದೀರಿ, ಏನಿದೆ ಅದನ್ನ ನಾವು ವರದಿ ಕೊಟ್ಟಿದ್ದೀವಿ. ನಮ್ಮ ಹಂತದಲ್ಲಿ ನಾವೇನ್ ಮಾಡ್ಬೋದು ಅದನ್ನ ನಾವು ಮಾಡ್ತೀವಿ.
ಹ್ಞೂ ಅದಕ್ಕೆ ಇನ್ನೂರೈವತ್ತು ಮನೆ ಗ್ರಾಮದವ್ರು ನಾವು ಗ್ರಾಮದವ್ರು ಉಳಿಸ್ಕೊಂಬಂದ್ವಿ ನೂರತ್ತು ಎಕರೆ.
ಮೇಲಧಿಕಾರಿಗಳು ಏನು ಹಂತದಲ್ಲಿ ಅದನ್ನ ಮಾಡ್ತಾರೆ.
ಅದನ್ನು ಎರಡು ಮನೆಯವ್ರಿಗೆ ಮಾಡಿ ಇವರು ಅವತ್ತಿನ ಹಿಂದೆ ಪಾಪ ನೀವು ಮಾಡಿಲ್ಲ, ಈಗ ಬಂದಿರೋರು ನೀವೇ ಆಗಲಿ, ನಿಮ್ಮ ತಹಸೀಲ್ದಾರಲ್ಲಿ ಎ ಸಿ ಜಿಲ್ಲಾಧಿಕಾರಿ ದೇವರಾಣಗೂ ನಮಗೆ ಮೋಸ ಮಾಡಿದ್ರು.
ಹಾ
ಹಿಂದೆ ಇರೋಂಥವ್ರು ನಮಗೆ ಅನ್ಯಾಯ ಮಾಡಿದ್ರು.
ಹ್ಮ್
ಅವ್ರು ಎರಡು ಮನೆ ಮಾಡಿ ಇಡೀ ಇಡೀ ಗ್ರಾಮನೇ ಹೊಡೆದಾಡುವಷ್ಟು ಲೆವೆಲ್ ತಂದಿದ್ದಾರೆ. ಅದನ್ನು ಹೊಗೆ ಆಡ್ದಂಗೆ ಒಳ್ಳೇದು ಮಾಡಿ ಹೋಗಿ ನೂರ ಹತ್ತು ಎಕರೆ ಗೋಮಾಳ ಉಳಿಸಿ ನಮಗೆ ನಿಮ್ಮ ಅಧಿಕಾರ ಇದು ಮಾಡಿ.
ಆಯ್ತು, ನಮ್ಮಿಂದ ಏನ್ ಮಾಡ್ಬೋದು ಸರ್?
ಯಾ ಇಷ್ಟೇ
ನಮ್ಮ ಅವಕಾಶ, ನಮ್ಮ ಒಂದು ಪರಿಮಿತಿ ಒಳಗೆ ನಾವ್ ಏನ್ ಮಾಡ್ಬೋದು, ಎಷ್ಟು ನಿಮ್ಗೆ ಒಳ್ಳೇದ್ ಮಾಡ್ಬೋದು ಅಷ್ಟು ನಾವು ಮಾಡ್ಕೊಡ್ತೀವಿ.
ಸರ್ ನೀವು ಮಾಡ್ಬೇಕಾದಿದ್ದು ಹೆಂಗೆ ಗೊತ್ತಾ?
ಕಾನೂನು ರೀತಿ ಕಾನೂನು ರೀತಿ ಏನ್ ಮಾಡ್ಬೋದು ಮಾಡ್ಕೊಡ್ತೀವಿ.
ಈಗ ಈಗ ಜಿಲ್ಲಾಧಿಕಾರಿ ಅಲ್ಲಿ ಡಿ ಸಿ ಅಲ್ಲಿದ್ದಾರೆ, ಎಲ್ಲಿ Chickkmagaluru ಲ್ಲಿ. ಸ್ಥಳ ತನಿಖೆ ನಿಮ್ಮದೇ, R I secretary number one ನೀವು.
hmm ಹೌದು.
ಆಮೇಲೆ ನಿಮ್ಮ ನಂಬರ್ ಒನ್ ಆದಮೇಲೆ ಟೂ ಇವರು ತಹಸೀಲ್ದಾರರು, ಆಮೇಲೆ ಎ ಸಿ. ಅವ್ರ ಪಾಪ ಬರೋಲ್ಲ ಎಲ್ಲ ಗ್ರಾಮಾಂತರ.
ಅಲ್ಲ, ಈಗ ಇಲ್ಲ, ನಾನು ಅದಕ್ಕೆ ಹೇಳಿದ್ ನಿಮ್ಗೆ, ಈಗ ನಾವು ಯಾವುದೇ
ಇದು ಇದು ಸ್ಥಳ ತನಿಖೆ ನಿಮ್ಮದು. ದಯವಿಟ್ಟು ನಾನು ಇನ್ನೊಂದು ಹೇಳ್ತೀನಿ ಸರ್, ದಯವಿಟ್ಟು ಆರ್ ಐ ಇವರು ನಂಬರ್ ಒನ್ ನೀವು ನಮ್ಮ ಗ್ರಾಮ ಉಳಿಸಿ ಹೊಡೆದಾಡ್ದಂಗೆ ನಮ್ಮ ಗ್ರಾಮ ಏನು ತರ ತನಿಖೆ ತಾಡ್ರಿ ಸರ್,
ನಮ್ಗೆ ನಾನು ಹೇಳಿದ್ನಲ್ಲ ಅವಾಗ್ಲೇನೆ, ಈಗ ನೀವು ಇವತ್ತೇನು ಅರ್ಜಿ ಕೊಟ್ಟಿದ್ದೀರಾ ಗೋಮಾಳನ ಅಳತೆ ಮಾಡಿ ನಮ್ಮೂರು ಗೋಮಾಳನ ಬಿಡಿಸ್ಕೊಡಿ ಅಂತ, ಅದಕ್ಕೆ ಅಳತೆ ಮಾಡೋಕ್ಕೆ ನಾನು ಆರ್ ಐ ಮತ್ತು ಸರ್ವೇರ್ಗಳೆಲ್ಲ ಬಂದಿದ್ದೀವಿ.
ಅದು ತನಿಖೆ ತಾಡ್ರಿ. ದಯವಿಟ್ಟು ಯಾವ ಕಾರಣಕ್ಕೂ ಅನ್ಯಾಯ ಮಾಡಬಾರ್ದು.
ಅದನ್ನ ಅಳತೆ ಮಾಡ್ತೀವಿ. ಅಳತೆ ಮಾಡಿ ಎಷ್ಟು ಒತ್ತುವರಿ ಆಗಿದೆ, ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಹಶೀಲ್ದಾರ್ ಅವರಿಗೆ ವಿತ್ ನಕ್ಷೆಯೊಂದಿಗೆ ರಿಪೋರ್ಟ್ ಕೊಡ್ತೀವಿ. ನಂತರದಲ್ಲಿ ಸಾಹೇಬ್ರುಗಳು ಯಾವ ರೀತಿ.